ಘಟಪ್ರಭಾ ನದಿ ಪ್ರವಾಹಕ್ಕೆ ಬಾಗಲಕೋಟೆಯ ಮಿರ್ಜಿ ಗ್ರಾಮ ಈಗ ನಲುಗಿ ಹೋಗಿದೆ. ಸಂಪೂರ್ಣವಾಗಿ ಜಲಾವೃತ ಆಗಿಬಿಟ್ಟಿದೆ. ಘಟಪ್ರಭಾ ಭೋರ್ ಗರಿತಾ ಇದೆ. ಈಗ ಪ್ರವಾಹದ ಸ್ಥಿತಿ ಉಂಟಾಗಿದೆ. ಕೆಲವು ಕಡೆ ಆಲ್ರೆಡಿ ಪ್ರವಾಹ ಬಂದ್ಬಿಟ್ಟಿದೆ. ಮನೆಗಳನ್ನು ತೊರೆದು ಕಾಳಜಿ ಕೇಂದ್ರಗಳಲ್ಲಿ ನೆರೆ ಸಂತ್ರಸ್ತರು ಗೋಳಾಡ್ತಾ ಇದ್ದಾರೆ. ಟಿವಿ ಫೈವ್ ಮುಂದೆ ಕಣ್ಣೀರು ಹಾಕಿದ್ದಾರೆ ವಿದ್ಯಾರ್ಥಿನಿ ಲಕ್ಷ್ಮಿ ಉಪ್ಪಾರ್. ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿದ್ದಾರೆ ಈ ವಿದ್ಯಾರ್ಥಿನಿ ಕುಟುಂಬಸ್ಥರೆಲ್ಲರೂ ಕೂಡ. ಅವರಿಗೆ ಚಿಂತೆ ಅಂತ ಹೇಳಿದ್ರೆ ಅವ್ರು ಬೆಳೆದಂಥ ಬೆಳೆ ಈ ಜಲಾವೃತ ಆಗಿಬಿಟ್ಟಿದೆ. ಸುಮಾರು ಒಂಬತ್ತು ಎಕರೆ ಕಬ್ಬನ್ನು ಬೆಳೆದಿದ್ರು ಲಕ್ಷ್ಮಿ ಅವರು ತಂದೆ. ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಬೆಳೆದಿದ್ದಂತಹ ಕಬ್ಬು ಈಗ ನೀರು ಪಾಲಾಗಿದೆ. ತಂದೆಯ ಕಷ್ಟ ನೆನೆದು ವಿದ್ಯಾರ್ಥಿನಿ ಲಕ್ಷ್ಮಿ ಉಪ್ಪಾರ್ ಟಿವಿ ಫೈವ್ ಮುಂದೆ ಕಣ್ಣೀರನ್ನು ಹಾಕಿದ್ದಾರೆ.
ಇಲ್ಲಿ ಸುರಿದಂಥ ಮಳೆಗೆ ಏನು ಘಟಪ್ರಭಾ ನದಿ ತೀರದ ಗ್ರಾಮಗಳಲ್ಲಿ ಏನು ಪ್ರವಾಹ ಈಗಾಗಲೇ ಎದುರಾಗಿರುವಂಥದ್ದು. ಮುಖ್ಯವಾಗಿ ನಾನೀಗ ಬಾಗಲಕೋಟೆ ಜಿಲ್ಲೆಯ ಮಿರ್ಜಿಯ ಒಂದು ಕಾಳಜಿ ಕೇಂದ್ರದಲ್ಲಿ ಇದ್ದೇನೆ. ಕಾಳಜಿ ಕೇಂದ್ರದಲ್ಲಿ ಒಂದೊಂದು ರೀತಿ ಒಂದೊಂದು ಗ್ರಾಮದ ಒಂದೊಂದು ಕುಟುಂಬದ ಪರಿಸ್ಥಿತಿ ಇವತ್ತು ನಾನು ತೋರಿಸ್ತಿರುವಂಥದ್ದು. ಏನು ಈ ಕುಟುಂಬ ಏನು ಉಪ್ಪಾರ ಕುಟುಂಬ ಇದೆ, ಈ ಕುಟುಂಬದ ಒಂದು ಮುಂಭಾಗದಲ್ಲಿ ನಾವು ನೋಡ್ಬೋದು ದೃಶ್ಯಗಳಲ್ಲಿ ಒಂದು ಈ ಕುಟುಂಬಕ್ಕೆ ಸುಮಾರು ಇಪ್ಪತ್ತು ಗುಂಟೆ ಮಾತ್ರ ಜಮೀನು ಇರುವಂಥದ್ದು. ಈ ಕುಟುಂಬದ ರೋದನೆ ಮಾತ್ರ ಹೇಳ್ತಿರೋದಂತಕ್ಕಂಥ ಮಾತನ್ನು ಇಲ್ಲಿ ಇಲ್ಲಿ ಕುಟುಂಬಸ್ಥರು ತಮ್ಮ ಅಳಲನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಏನು ಮೂಕ ರೋದನೆ ಅಂತಕ್ಕಂಥ ಮಾತು ಏನು ಬರುತ್ತೆ ಅಂಥ ರೋದನೆಯೇ ಸಾಕ್ಷಿಯಾಗಿರ್ತಕ್ಕಂಥ ಕುಟುಂಬ ಅಂದರೂ ಕೂಡ ತಪ್ಪಾಗಲಾರ್ದು. ಇಲ್ಲಿ ಕುಟುಂಬಸ್ಥರನ್ನು ಮಾತಾಡಿಸ್ತಾ ಹೋಗ್ತೇನೆ, ಯಾವ ರೀತಿಯಾಗಿ ಇಲ್ಲಿಯ ಅಳಲನ್ನು ವ್ಯಕ್ತಪಡಿಸ್ತಾರೆ ಅನ್ನೋದ್ರ ಬಗ್ಗೆ. ಅವಿ ನಮಸ್ತೆ, ಏನೆಲ್ಲ ಸಮಸ್ಯೆ ಇದ್ದೀವಿ ನಿಮ್ಮ ಕುಟುಂಬಕ್ಕೆ, ಏನೆಲ್ಲ ತೊಂದರೆ ಇದೆ?
ನಾವು ಐದು ಜನ ಹೆಣ್ಮಕ್ಳು ರೀ, ಒಬ್ಬ ಗಂಡು ಮಗ ರೀ. ನಮ್ಮ ನಮ್ಮ ಪಪ್ಪ ಮಮ್ಮಿ ಇಬ್ಬರು ಫಾರ್ಮರ್ಸ್ ರೀ, ಎಜುಕೇಟೆಡ್ ಇಲ್ಲ ರೀ.
ಅವೀಗ ಸಾಕಷ್ಟು ಒಂದು ಕಡೆ ನೋಡಬೇಕು, ಜಮೀನಿರತ್ತೆ. ನೀವು ಜಮೀನ ಇಲ್ಲದೆ ಬೇರೆಯವರ ಜಮೀನು ಮಾಡ್ಕೊಂಡಿರ್ತೀರಿ. ಮಾಡ್ಕೊಂಡಂಥ ಜಮೀನಿಗೆ ಪರಿಹಾರ ಬಂದರೂ ನಿಮಗೆ ಪರಿಹಾರ ಸಿಗಲ್ಲ. ಸಿಗಲ್ಲ ಅಂತಂದ್ರೆ ಮುಖ್ಯವಾಗಿ ಆ ಜಮೀನು ಇರ್ತಕ್ಕಂಥ ಮಾಲೀಕರಿಗೆ ಹೋಗುತ್ತೆ, ನಿಮಗೆ ಇಲ್ಲಿವರೆಗೂ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಇದಕ್ಕೆ ಭಾಳಷ್ಟು ಮೂಕರೋದನೆ ಅಂತಲೇ ಹೇಳಬೇಕಾಗತ್ತೆ. ಏನು ಹೇಳ್ತೀವಿ ನೀವು ಸರ್ಕಾರಕ್ಕೆ?
ಅದು ಗೋರ್ಮೆಂಟಿಂದ ನಮ್ಗೆ ಯಾವುದೇ ರೀತಿ ಸೌಲಭ್ಯ ದೊರಕಿಲ್ಲ ರೀ. ಆದರೂ ಬರ್ತೈತೆ ರೀ, ಕಾಳಜಿ ಕೇಂದ್ರ ಆತೆ ಬರ್ತಾರೆ ರೀ ಅವರು. ಒಂದು ಎರಡು ದಿನ ಊಟ ಹಾಕ್ತಾರೆ ರೀ, ಮೂರು ದಿನ ಊಟ ಹಾಕ್ತಾರೆ ರೀ. ಅವ್ರೇನು ನಮ್ಮ ಮನಿಗೇನು ಬರಂಗಿಲ್ಲ ರೀ. ಅಲ್ಲಿ ಅಲ್ಲಿದೇನು ಸೌಲಭ್ಯ ಕೊಡ್ತೀನಂತೇಶಿಂದ ಯಾರು ಏನು ಬಂದಿಲ್ಲ ರೀ. ಬರ್ತಾರೆ ರೀ, ಫೋಟೋ ತೆಗ್ತಾರೆ ರೀ, ವೀಡಿಯೋ ಮಾಡ್ಕೋತಾರೆ ರೀ, ಹೋಗ್ಬಿಡ್ತಾರೆ ರೀ. ಮತ್ತು ಯಾವುದೇ ರೀತಿ ಗೌರ್ಮೆಂಟಿಂದ ನಮ್ಗೆ ಸಾ ಈ ಸೌಲಭ್ಯ ಬಂದಿಲ್ಲ ತೇಶಿಂದ ಈ ನಿಟ್ನ್ಯಾಗ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇಬ್ಬರು ಫಾರ್ಮರ್ಸ್ ರೀ. ನಮ್ಮ ಪಪ್ಪ ಮಮ್ಮಿ ಹೊಲದಾಗ ಮಾಡ್ತಾರೆ ರೀ ಇಬ್ಬರು. ನಾವು ಎಲ್ಲರೂ ಎಜುಕೇಟೆಡ್ ಇದ್ದೀವಿ ರೀ. ಇವ್ರು ಇಬ್ಬರು ಅನಕ್ಷರಸ್ಥರು. ಇವರು ನಮ್ಮ ಇಡೀ ಗ್ರಾಮನ ಅನಕ್ಷರಸ್ಥರದ್ದು ರೀ. ಯಾರೂ ಎಜುಕೇಟೆಡ್ ಇಲ್ರಿ, ಎಲ್ಲರೂ ಅನಕ್ಷರಸ್ಥರನ್ನೇ. ಅದ್ರ ಸಲುವಾಗಿ ನಾವು ಗೌರ್ಮೆಂಟಿಂದ ಯಾವುದೇ ರೀತಿ ಸೌಲಭ್ಯ ಬಂದಿಲ್ಲ ರೀ. ಎಲೆಕ್ಷನ್ ಬತ್ತಂದ್ರೆ ಬರ್ತಾರೆ ರೀ ಎಲ್ಲರೂ. ಎಲೆಕ್ಷನ್ ಬಂದ್ರೆ ಬ ಆತು ರೀ, ಜಟ್ ಕಡಿತ್ರಿ ಅಲ್ಲಿದ್ದು ಅಲ್ಲೇ ರೀ.
ಮತ್ತೆ ಅದು ಬಂದಿಲ್ಲ ರೀ.
ಈಗ ಸಾಕಷ್ಟು ಈಗ ನೋಡ್ಬೇಕು ನೀನು, ಈ ಪ್ರವಾಹ ಬಂದಾಗ ಮಾತ್ರ ನೀವು ಹೋಗೇ ಬರಬೇಕು. ಆದರೆ ಊಟ ಮಾಡುವಂಥ ಸಂದರ್ಭ ಬಂದಾಗ ಮಾತ್ರ ಅಳಲನ್ನು ವ್ಯಕ್ತಪಡಿಸ್ತೀರ. ಏನೆಲ್ಲ ಪ್ರಾಬ್ಲಮ್ ಆಗ್ತೈತಿ?
ನಮ್ಮ ನಮ್ಮ ಪಪ್ಪ ನಮ್ಮ ಮಮ್ಮಿ ಇರ್ತಾರೆ ರೀ, ಒಳಗೊಳಗನ ತಾಪ್ ಇಟ್ಕೊಂಡಿರ್ತಾರೆ ರೀ ಅವರೂ. ಈಗ ಒಂಬತ್ತು ಒಂಬತ್ತು ಎಕರೆ ಹೊಲದ ಮಾಡ್ಕೊಂಡಿದ್ದು ಏನೈತಲ್ಲ ರೀ, ಅದರಿಂದನ ಏನೋ ಒಂದು ಕನಸು ಕಟ್ಕೊಂಡಿದ್ರು ರೀ ಅವ್ರು ಮಾಡ್ಬೇಕತ್ತೆ.
ಅಲ್ಲ, ಈಗ ಉಳುಮೆ ಮಾಡ್ಲಿಕ್ಕೆ ಒಂಬತ್ತು ಎಕರೆ ಜಮೀನಿಗೆ ಏನೆಲ್ಲ ಖರ್ಚು ಮಾಡಿರ್ತಾರೆ ನಿಮ್ಮ ತಂದೆಯವರು? ಎಷ್ಟು ಖರ್ಚು?
ಗೊಬ್ಬರ ಎರಡು ಎರಡು ಲಕ್ಷ ರೂಪಾಯಿ ಆಗೈತೆ ರೀ ಈಗ ಸಾಲನ ನಮ್ದು. ಎರಡು ಲ ಬಡ್ಡಿ ತೆಗೆದು ಹಾಕಿದ್ದೀವಿ ರೀ. ಬ್ಯಾ ಮತ್ತು ಬ್ಯಾಂಕ್ನ್ಯಾಗೂ ನಾವು ಇದನ್ನ ಇದನ್ನ ಅಡ ಇಟ್ಟು ತೊಗೊಂಬಂದು ಅದ್ರೊಳಗನ ಮಾಡ್ಯಾರ ನಮ್ಮ ಪಪ್ಪ ನಮ್ಮ ಮಮ್ಮಿ ರೀ. ಕೊಳ್ಳಂದೆಲ್ಲ ಅಡ ಇಟ್ಟು ಅದನ್ನ ಏನೋ ಒಂದು ಬೆಳೆ ಬಂತಲ್ಲ ಈ ಸಲ ಚೆಂದ ಆದ್ರೆ ಆಕೈತತೆ.
ಏನು ಒಂದೊಂದು ರೀತಿ ಒಂದೊಂದು ಕುಟುಂಬಗಳ ಕಣ್ಣೀರಿನ ಕತೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಏನು ಘಟಪ್ರಭಾ ಪ್ರವಾಹದಿಂದಾಗಿ ಏನು ಉಪ್ಪಾರ ಕುಟುಂಬ ಏನಿದೆ, ಇದು ಒಂದು ರೀತಿ ಸರ್ಕಾರಕ್ಕೆ ಯಾವ ರೀತಿ ಇದನ್ನು ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಯಾಕಂತಂದರೆ ಸರ್ಕಾರಗಳ ಬದಲಾದರೂ ಕೂಡ ಉತ್ತರ ಕರ್ನಾಟಕದ ಪ್ರವಾಹ ಭೀತಿಯಲ್ಲಿರ್ತಕ್ಕಂಥ ರೈತನ ಬದುಕು ಮಾತ್ರ ಚಿಂತಾಜನಕವಾಗಿರುವಂಥದ್ದು. ಈಗ ಉಪ್ಪಾರ ಕುಟುಂಬಕ್ಕೆ ಸರ್ಕಾರ ಏನಾದರೂ ಅನುದಾನ ಕೊಟ್ಟು ಅವರಿಗೆ ಏನು ಬದುಕಲಿಕ್ಕೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಈಗ ಟಿ ವಿ ಫೈವ್ ಜೊತೆ ಉಪ್ಪಾರ ಕುಟುಂಬ ಕೂಡ ಹಂಚಿಕೊಂಡಿರುವಂಥದ್ದು. ಇದಿಷ್ಟು ಬಾಗಲಕೋಟೆಯಿಂದ Guru Hiremath, T V five Kannada.